Student and principal ನಡುವೆ ಇರುವಂತಹ ಒಂದು critical and serious issue. So ಆ ಟೈಮಲ್ಲಿ ಯಾವ್ಯಾವ ಥರ ಮಾತಾಡಬೇಕು, ಏನೇನು ಪದಗಳು ಯೂಸ್ ಮಾಡಬೇಕು, ಆ ಸ್ಟ್ರಕ್ಚರ್ ಹೆಂಗಿರುತ್ತೆ. ಓಕೆ, ಸೊ ಆ ಲೆವೆಲಿಗೆ ನೀವು ಬರಬೇಕು ಅಂತ ಹೇಳಿದ್ರೆ ಸಣ್ಣ ಸಣ್ಣ ಸೆಂಟೆನ್ಸ್ಗಳು, ಸಣ್ಣ ಸಣ್ಣ ಸ್ಟೋರೀಸು ಅದು ನೀವು ಹೇಳಿ ಅಭ್ಯಾಸ ಆಗಬೇಕು. ಅದರ ಸ್ಟ್ರಕ್ಚರ್ ಆಲ್ರೆಡಿ ಗೊತ್ತು ನಿಮಗೆ. ಈಗ ಇದ್ರ ಸ್ಟ್ರಕ್ಚರ್ ಗೊತ್ತಿಲ್ಲ ಅಂತ ಉಂಟಾ? ಇದ್ರ ಸ್ಟ್ರಕ್ಚರ್ ಏನಿದೆ? ಇದರಲ್ಲಿ structure I have a new classmate. I have, ಮುಂದೆ ಕ್ಲಾಸ್ಮೇಟ್ ಗೊತ್ತಿರಬೇಕು ನಿಮಗೆ, ರೈಟ್? ಅಷ್ಟೇ ಇರೋದು ಸೆಂಟೆನ್ಸು. ಇದನ್ನೇ ನೀವು ಪ್ರಶ್ನೆ ಮಾಡಿದಾಗ do I have a new classmate, ಅಥವಾ ಇನ್ನೊಬ್ಬರಿಗೆ do you have a new classmate, okay, ಅಥವಾ ನಿನಗೆ ತುಂಬ ಒಳ್ಳೆ ಫ್ರೆಂಡ್ ಇದ್ಲಾ, did you have a good friend when you were at school, okay. But ಆ ಲೆವೆಲ್ಲು ನಮಗೆ ಚೇಂಜ್ ಆದಾಗ ಲಾಸ್ಟಿಗೆ ಇಷ್ಟು ಈ ಲೆವೆಲ್ಗೆ ನಮಗೆ ಮಾತಾಡೋಕ್ಕಾದ್ರೆ ಮಾತ್ರ ಅದು ನ್ಯಾಚುರಲ್ ಆಗಿ ಬರುತ್ತೆ. ಆಮೇಲೆ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಕಾಂಟೆಕ್ಸ್ಚುವಲ್, ಯಾವ್ಯಾವ ಸಿಚುವೇಷನಲ್ಲಿ. ಈಗ ಇಲ್ಲಿ ನೋಡಿ, ಸಿಂಪಲ್ ಆಗಿ ಸ್ಟೂಡೆಂಟ್ ಆ್ಯಂಡ್ ಪ್ರಿನ್ಸಿಪಲ್. ಪ್ರಿನ್ಸಿಪಲ್ ಕೇಳ್ತಾಳೆ, ರೋಹನ್ ಹೆಸರು, ಸ್ಟೂಡೆಂಟ್ ಹೆಸರು ಕಾಲ್ಪನಿಕ. Rohan, I have been informed that you were caught using your phone during the exam. So ಇಲ್ಲಿಂದ ಇಲ್ಲಿವರೆಗೆ ಒಂದು ಸೆಂಟೆನ್ಸ್ ಅದು. Okay, do you want to explain what happened? So ಇಲ್ಲಿ ಸೆಂಟೆನ್ಸ್ ಸ್ಟ್ರಕ್ಚರ್ ನೋಡಿ. I been informed, ಒಂದು I been informed, ನನಗೆ ತಿಳಿಸಲಾಗಿದೆ, ನನಗೆ ಮಾಹಿತಿ ಕೊಡಲಾಗಿದೆ. ದ್ಯಾಟ್ ಏನಂತ, you were caught using your phone during the exam. ನೋಡಿ ಎಷ್ಟು ಫ್ರೇಸಸ್ ಇದೆ ನೋಡಿ, ಇಲ್ಲಿ ಕ್ಲಾಸಸ್ ಎಷ್ಟಿದೆ. I been informed, ನನಗೆ ಮಾಹಿತಿ ಸಿಕ್ಕಿದೆ, ಏನಂತ, that you were ಕಾಟ್, ನೀನು ಸಿಕ್ಕಿ ಹಾಕಿಕೊಂಡೆ, ಯೂಸಿಂಗ್ your phone, ನಿನ್ನ ಫೋನನ್ನು ಬಳಸುತ್ತಿರುವಾಗ, ಡ್ಯೂರಿಂಗ್ the exam, exam ವೇಳೆಯಲ್ಲಿ. ಓಕೆ, ಈ ಥರ ನೀವು ಒಂದು ಸೆಂಟೆನ್ಸ್ ಮಾಡಬೇಕು ಅಂತ ಹೇಳಿದ್ರೆ ನಿಮಗೆ ಬೇಸಿಕ್ ಆ ಸೆಂಟೆನ್ಸ್ಗಳು ಸರಿಯಾಗಿ ಗೊತ್ತಾಗಬೇಕು. ಇದಕ್ಕೆ ಉತ್ತರ ಏನು? ನೆಕ್ಸ್ಟ್ ಇನ್ನೊಂದು ನೋಡಿ, ಇದು ಬೇರೆ sentence. Do you want to explain what happened? Do you want to explain what happened? ಏನಾಯಿತು ಅಂತ ನೀನು ವಿವರಿಸ್ತೀಯಾ, ವಿವರಿಸ್ಬೇಕಾ ನಿನಗೆ? Do you want to? ಅವಾಗ ರೋಹನ್ ಹೇಳ್ತಾನೆ, sir it's not what it seems. So ಇವೆಲ್ಲ ಅಡ್ವಾನ್ಸ್ ಲೆವೆಲ್ ಇರುವುದು. Sir it's not what it seems.
Sir ಅದು ನೀವು ಅಂದ್ಕೊಂಡಂಗೆ ಅಲ್ಲ. ಸೊ ಇದು ಫ್ರೇಸ್ ಗೊತ್ತಿರಬೇಕು ನೀವು, it is not what it seems. So ಇದೆಲ್ಲ ಫ್ರೇಸಸ್ ಎಲ್ಲ ಥ್ರೂ ಕಾನ್ವರ್ಸೇಷನ್ನೇ ನಾವು ಹೇಳ್ಕೊಡ್ತೀವಿ. I wasn't trying to cheat. So ಮೇಯ್ನಾಗಿ ನೋಡಿ, ನಿಮಗೆ ಎಲ್ಲಿ ಇಷ್ಟು ದೊಡ್ಡ ಸೆಂಟೆನ್ಸ್ ಇದ್ರೂ ಅಲ್ಲಿ ಟೆನ್ಸೇ ಇರೋದು. ಏನಿದೆ tense? I been informed, I been informed. So ಇದು ಪಾಸ್ಟ್ ಪರ್ಫೆಕ್ಟ್, ಸಾರಿ ಪ್ಯಾಸಿವ್ ವಾಯ್ಸಲ್ಲಿ ಬರುತ್ತೆ ಇದು. ಆಮೇಲೆ you were ಕಾಟ್, ಇದು ಪ್ಯಾಸಿವ್ ವಾಯ್ಸಲ್ಲೇ ಬರುತ್ತೆ. ನೆಕ್ಸ್ಟ್ ಯೂಸಿಂಗ್ your phone ಕಂಟಿನ್ಯೂಸಲ್ಲಿದೆ. During the exam ಕಂಟಿನ್ಯೂಸಲ್ಲೇ ಇದೆ. ಕಂಟಿನ್ಯೂಸಲ್ಲಿ ಅಂದರೆ ಅದು ಆ ಟೈಮಲ್ಲಿ ಅಂತ ಬರುತ್ತೆ. I wasn't trying to teach, sorry, I wasn't trying to cheat. It was not what it seems, or it's not what it seems. Like ಏನು ಸರ್ ನೀವು ಅಂದ್ಕೊಂಡಂಗಲ್ಲ ಅದು, ಅಥವಾ ಅದು ಹೆಂಗೆ ಕಾಣಿಸುತ್ತೆ ಅದು ಹಂಗಲ್ಲ actually. I wasn't trying to cheat, ನಾನು ಮೋಸ, ಚೀಟ್ ಅಂದರೆ ಕಾಪಿ ಮಾಡಲಿಕ್ಕೆ ಟ್ರೈ ಮಾಡ್ತಿರ್ಲಿಲ್ಲ. I forgot to leave my phone outside, comma ಇದೆ. And it was still in my pocket. ನಾನು ಫೋನ್ ಹೊರಗಡೆ ಇಟ್ಟೋಗ್ಲಿಕ್ಕೆ ನಾನು ಮರೆತೆ, ಅದು ನನ್ನ ಪಾಕೆಟಲ್ಲೇ ಇತ್ತು. ಓಕೆ, ಸೊ ಈ ಥರ ಸೆಂಟೆನ್ಸ್ ನೀವು ಮಾಡಬೇಕು ಅಂದರೆ ಅದನ್ನೆಲ್ಲ ಪಕ್ಕಾ ಆಗಿರಬೇಕು ಅದು. ಓಕೆ, ಸೊ ಇದು ಅಡ್ವಾನ್ಸ್ ಲೆವೆಲಿಗಿರೋದು, ಅದಕ್ಕೆ ನಾನು ಜಸ್ಟ್ ನೆಕ್ಸ್ಟ್ ಕ್ಲಾಸ್ ಅದೇನೆ, ಹಾಗಾಗಿ ನಾನು ನಿಮಗೆ ಹೇಳಿದೆ ಯಾವ ಲೆವೆಲಿಗಿದೆ ಅಂತ. ಓಕೆ, ನೀವು ಆ ಲೆವೆಲಿಗೆ ಹೋಗಬೇಕು ಅಂತ ಹೇಳಿದ್ರೆ ಇವೆಲ್ಲ ನಿಮಗೆ ಜುಜುಬಿ ಆಗಬೇಕು ಸ್ವಲ್ಪ ದಿನ. ಅದೆಲ್ಲ ಬೇಡ, ಅದು ಹಾಗೆ ನಾನು ಅದನ್ನು ಈಸಿಯಾಗಿ ಹೇಳ್ತೀನಿ, ಅವೆಲ್ಲ ಜುಜುಬಿ ಅದೇನಿದೆ ಅನ್ನೋ ಮಟ್ಟಲ್ಲಿದ್ದರೆ ಮಾತ್ರ ನಿಮಗೆ ಆ ಥರ ಸೆಂಟೆನ್ಸ್ ಫಾರ್ಮ್ ಮಾಡೋಕ್ಕಾಗೋದು. ಇವೇ ನಿಮಗೆ ತುಂಬ ಕಷ್ಟ ಆಗ್ತಾ ಇದೆ, ಆ ಪದಗಳು ನೆನಪಲ್ಲಿ ಬರ್ತಾ ಇಲ್ಲ, ಟೆನ್ಸ್ ನೆನಪಿಗೆ ಇರ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಇನ್ನೂ ಸ್ವಲ್ಪ ಹಾರ್ಡ್ ವರ್ಕ್ ಮಾಡಬೇಕು. ಆಗಲ್ಲ ಅಂತಲ್ಲ, ಹಾರ್ಡ್ ವರ್ಕ್ ಮಾಡಬೇಕು, ಪದೇ ಪದೇ ಸೆಂಟೆನ್ಸನ್ನು ಹೇಳಬೇಕು, ಅದನ್ನೇ ಓದ್ರಿ. ಈಗ ಕನ್ನಡ ಟ್ರಾನ್ಸ್ಲೇಷನ್ ಡೈರೆಕ್ಟಾಗಿ ಕೊಟ್ಟಿದ್ದೀನಿ ನಾನು. ಈ ಸೆಂಟೆನ್ಸ್ ಕೆಳಗೆ ಸೆಂಟೆನ್ಸ್ ಕೊಡೋ, I mean ಈ ಇಂಗ್ಲೀಷ್ ಸೆಂಟೆನ್ಸು ಇದ್ರ ಕೆಳಗೆ ಸೆಂಟೆನ್ಸ್ ಕೊಡೋದು ಅಷ್ಟು ಸೂಕ್ತ ಅಲ್ಲ. ನೀವು ಅದನ್ನು ನೋಡಿಕೊಂಡು ಇದ್ರ ಕೆಳಗಡೆ PDF ಕೆಳಗಡೆ ಕನ್ನಡದಲ್ಲೂ ಇದೆ, ಅದನ್ನು ನೀವು ನೋಡಿದಿರೋ ಇಲ್ಲೋ ನನಗೆ ಗೊತ್ತಿಲ್ಲ. ಎಷ್ಟು ಜನ ನೋಡಿದ್ದೀರಾ? ನಾನು ನಿಮಗೆ ಕಳಿಸಿರೋ PDFಲ್ಲಿ ಕನ್ನಡದಲ್ಲಿ ಕೆಳಗಡೆ ಇದೆ. ಹಾಂ, ಝೀನತ್ ನೋಡಿದ್ದೀರಾ, ಇನ್ನು ಉಳಿದವರು ಯಾರೂ ನೋಡಿಲ್ಲ ಅನಿಸುತ್ತೆ, PDFೇ ಓಪನ್ ಮಾಡಿಲ್ಲ ಅನಿಸುತ್ತೆ. ನೋಡಿ, ಇವೇ ನಿಮಗೆ ಬೇಕಾಗಿರೋದು, ನೀವು ಇದನ್ನೇ ಇಗ್ನೋರ್ ಮಾಡಿದ್ರೆ ಓಕೆ. ಎನಿವೆ ರೈಟ್, ಎಲ್ಲಿದ್ವಿ ನಾವು? At school. Question ಮಾಡ್ತಿದ್ವಲ್ಲ, ಯಾವುದ್ರಲ್ಲಿ ಮಾಡ್ತಾ ಇದ್ದಿದ್ದು ಕ್ವೆಶ್ಚನ್ ಮರ್ತು ಬಿಟ್ನಲ್ಲ. I went to the store.
At school ಬರ್ಬೇಕು.
At school ಮಾಡೋದು.
ಹಾಂ, ಓಕೆ. ಅಲ್ಲ, ಕ್ವೆಶ್ಚನ್ ಇದರಲ್ಲೇ ಮಾಡ್ತಿದ್ವಲ್ಲ. ಹಾಂ, ಆಫ್ಟರ್ ಬ್ರೇಕ್ಫಾಸ್ಟ್ I, ಹಾಂ, question, after breakfast I went to the park with her. Question ಹೆಂಗೆ ಮಾಡ್ತೀರಾ? ನೀನು ಬ್ರೇಕ್ಫಾಸ್ಟ್ ಆದಮೇಲೆ ಅವಳ ಜೊತೆ ಪಾರ್ಕಿಗೆ ಹೋದ್ಯಾ? ಸ್ಟಾರ್ಟ್ ಮಾಡಿ ಅಟ್ಲೀಸ್ಟ್ ಸೆಂಟೆನ್ಸನ್ನು.
Did I go to the park with her after breakfast?
Yeah, did you go? ಅಷ್ಟೇ, ಸಿಂಪಲ್, ರೈಟ್? ನೆಕ್ಸ್ಟ್ ಇದರಲ್ಲಿ ಹೂ, ನಿಮಗೆ ಹೂ, what, when ಇದೆಲ್ಲ ಹೆಂಗೆ ಬಳಸಬೇಕು ಅಂತ ಗೊತ್ತಾದರೆ ಇಲ್ಲಿ ಹೂ ಹಾಕು. ನೀನು ಯಾರ ಜೊತೆ ಪಾರ್ಕಿಗೆ ಹೋದೆ? Who did you go with? Who did you go with to the park after breakfast? ಅಲ್ಲಿ ಹೂನೂ ಹಾಕ್ಬೋದು. Okay, we walked around for an hour. Later dad called us to come home. ಇಲ್ಲೇನು? Did dad call ಅಥವಾ who called you? Who called you? ನಿಮ್ಮನ್ನು ಯಾರು ಕರೆದ್ರು? Dad called us. ಎಲ್ಲಿಗೆ? Dad called us to come home. Next, he needed us to help him with the garden. He needed us. ಅದನ್ನು ಪ್ರಶ್ನೆ ಮಾಡೋದಾದರೆ did he need you? Did he need you to help him with the garden? ಅವರಿಗೆ ನೀವು ಸಹಾಯ ಮಾಡಬೇಕು ಅಂತ ಅವ್ರಿಗೆ ಬೇಕಾಗಿತ್ತಾ? ಓಕೆ, ಆ ಥರ. ನೆಕ್ಸ್ಟ್ ಇದರಲ್ಲಿ ನೋಡಿ, at school I have a new classmate named Lily. So it is a simple present tense, right? So ಇದಕ್ಕೇನು ಕ್ವೆಶನ್ ಕೇಳ್ಬೋದು?
Do you have a new classmate?
Yes, do you have a new classmate? Do you have a new classmate named Lily? Named Lily ಅದನ್ನು ಕೇಳಿ. ಅಂದರೆ ಲಿಲಿ ಅಂತ ನಿನಗೆ ಯಾರಾದರೂ ಹೊಸ ಕ್ಲಾಸ್ಮೇಟ್ ಇದ್ದಾರಾ? Do you have a new classmate? Right. ಅಥವಾ what is the name of your new classmate? ನಿನ್ನ ಹೊಸ ಕ್ಲಾಸ್ಮೇಟ್ನ ಹೆಸರೇನು? ಅದಕ್ಕೆ ಉತ್ತರ ಏನು? Her name is Lily. Okay, ಆ ಥರನೂ ಹೇಳ್ಬೋದು. She is very friendly and always smiles.
She is very friendly and she always smiles. ಇದನ್ನು ನೋಡೋಣ. ಇವು ಎಷ್ಟು ಬುದ್ಧಿವಂತರು, ನಿಮಗೆ ಎಷ್ಟು ಟೆನ್ಸ್ದು ಎಷ್ಟು ಅರಿವಿದೆ ಅನ್ನೋದು ಈಗ ಗೊತ್ತಾಗುತ್ತೆ. ಈ ಸೆಂಟೆನ್ಸನ್ನು she is very friendly and always smiles, ಇದು ಕ್ವೆಶನ್ ಹೆಂಗೆ ಮಾಡ್ತೀರಾ ನೋಡೋಣ.
Who is your close friend?
Who is your close friend?
Who is your friend?
Who is your close friend?
Is she very friendly?
Very good. Is she very friendly?
Is she friendly and always smiles?
Yes. Okay, is she very friendly and always ಸ್ಮೈಲ್ಸಿಗೆ is she ನೀವು ಹಾಕೋಕ್ಕಾಗಲ್ಲ, ಅದಕ್ಕೆ ಬೇರೆ. ಸಿ, ಆಲ್ವೇಸ್ ಸ್ಮೈಲ್ಸ್ ಅಂದರೆ what does it mean? ಇಲ್ಲಿ ಆ್ಯಂಡ್ ಹಾಕಿದ್ದೀವಿ. ಆ್ಯಂಡ್ ಹಾಕಿರೋದ್ರಿಂದ ಈ ಸೆಂಟೆನ್ಸನ್ನು ಕನ್ನಡದಲ್ಲಿ ಹೇಳಿ. ಅವಳು ತುಂಬ ಫ್ರೆಂಡ್ಲಿ ಇದ್ದಾಳೆ ಮತ್ತು ಅವಳು ಯಾವಾಗಲೂ ನಗ್ತಾ ಇರ್ತಾಳೆ, ನಗುವಲ್ಲ, ಮುಗುಳು ನಗ್ತಾ ಇರ್ತಾಳೆ.
ನಗು.
ಸೊ ಅವಳು ಯಾವಾಗಲೂ ಮುಗುಳು ನಗ್ತಾ ಇರ್ತಾಳೆ. So she always smiles, she always smiles. ಇದ್ರದ್ದು ಕ್ವೆಶನ್ ಫಾರ್ಮ್ ಏನು? She always smiles, ಅದ್ರದ್ದು ಕ್ವೆಶನ್ ಫಾರ್ಮ್ ಏನು? ಹಾಂ.
Is she always? She always smiles, sir.
ಹಾಂ, ಶಿ ಆಲ್ವೇ, ಇಲ್ಲಿ ಆಲ್ವೇಸ್ ಆ್ಯಂಡ್ ಇದೆಯಲ್ವಾ?